Hi everyone, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome to Cheritha Vlogs channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಪ್ಲೀಸ್ ಯಾರು ದಯವಿಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ಕೊತ ನಾನು ನಿಮಗೆ ಇವತ್ತು ತೋರಿಸ್ತಾ ಇರೋ ರೆಸಿಪಿ ಏನಪ್ಪ ಅಂದರೆ ಅಂದರೆ ಗಣಕೆಸೊಪ್ಪಿನಹಾಲುಉಪ್ಪುಸಾರು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಗಂಟ್ಲು ನೋವು, ಮೈಕೈ ನೋವಿಗೆಲ್ಲ ತುಂಬಾ ಒಳ್ಳೆ ಮೆಡಿಸನ್ ಅಂತಲೇ ಹೇಳ್ಬೋದು. ಗಣಕೆ ಸೊಪ್ಪು ಕೂಡ ತುಂಬ ಅಂದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಒಂದು ಸಲನಾದರೂ ಟ್ರೈ ಮಾಡಿ. ನಾನಿಲ್ಲಿ ಒಂದು ಲೋಟ ಹಾಲು ತೊಗೊಂಡಿದ್ದೀನಿ, ಅದೇನು ಕಾಯಿಸಿಟ್ಕೊಂಡಿಲ್ಲ. ಹಾಗೆಯೇ ಒಂದು ಪ್ಯಾಕೆಟು ಹತ್ತು ರೂಪಾಯಿ ಒಂದು ಹಾಲು ಕರೆಕ್ಟಾಗಿ ಒಂದು ಲೋಟ ಬರುತ್ತೆ. ಆ ಕಾರಣಕ್ಕೆ ಒಂದು ಲೋಟ ಹಾಲು ತೊಗೊಂಡಿದ್ದೀನಿ. ಹಾಗೆಯೇ ಗಣಕೆ ಸೊಪ್ಪನ್ನ ನೀಟಾಗಿ ಚೆನ್ನಾಗಿ ತೊಳೆದು ಒಂದು ಮೂರು ನಾಲ್ಕು ಸಲ ಹಾಗೆ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಇಲ್ಲಿ ಬೆಳ್ಳುಳ್ಳಿ, ಒಂದು ಹಸಿಮೆಣ್ಸಿನ್ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಹಾಗೆಯೇ ಸಾಸಿವೆ, ಜೀರಿಗೆ ತಗೊಂಡಿದ್ದೀನಿ. ಇಲ್ಲಿ ಉಪ್ಸಾರು ಖಾರಕ್ಕೆ ಒಂದು ಒಂದು ಇಪ್ಪತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈ ಥರ ತೊಟ್ಟೆಲ್ಲನೂ ಬಿಡಿಸಿ ನೀಟಾಗಿ ಈ ಥರ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಟೇಬಲ್ ಸ್ಪೂನು ಮೆಣಸು, ಹಾಗೆಯೇ ಸ್ವಲ್ಪ ಉಪ್ಪು, ಹಾಗೆಯೇ ಬೆಳ್ಳುಳ್ಳಿನ ನೀಟಾಗಿ ಈ ಥರ ಬಿಡಿಸಿ ಇಟ್ಕೊಂಡಿದ್ದೀನಿ. ನೀವು ನೋಡ್ತಾರೆ ಈ ಥರ ಬಿಡಿಸಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ. ನೀವೇನಾದರೂ ನಮ್ಮ ಮನೇಲಿ ಫ್ರಿಜ್ ಇಲ್ಲ ಅಂತ ಅನ್ನೋರು ಕಾಯಿನ ಸ್ಕಿಪ್ ಮಾಡ್ಕೋಬೋದು. ಹಾಗೆಯೇ ಈಗ ಈಗ ಅದನ್ನೆಲ್ಲ ರೋಸ್ಟ್ ಮಾಡ್ಕೋಬೇಕು ಚೆನ್ನಾಗಿ. ಮೆಣಸಿನ್ಕಾಯಿನ ನೀಟಾಗಿ ಅದು ನೀಟಾಗಿ ನೀಟಾಗಿ ಗರುಮ್ ಗರುಮ್ ಅನ್ನೋ ಥರ ಬೇಯಿಸ್ಕೋಬೇ ನೀಟಾಗಿ ಫ್ರೈ ಮಾಡ್ಕೋಬೇಕು ಅದನ್ನು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಮ್ಮ ಮನೇಲಿ ಪಾಪು ಇರೋದ್ರಿಂದ ಘಾಟ್ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದರೆ ಎಣ್ಣೆ ಹಾಕ್ಕೋಬೋದು, ಇಲ್ಲಾಂದರೆ ಏನಾದರೂ ನಾವು ಫ್ರಿಜ್ಜೆಲ್ಲ ಹೊರಗಡೆ ಇಟ್ಕೊತೀವಿ ಅನ್ನೋರು ಎಣ್ಣೆ ಮತ್ತು ತುಪ್ಪನ ಸ್ಕಿಪ್ ಮಾಡ್ಕೋಬೇಕು, ಅದನ್ನ ಹಾಕಕ್ಕೆ ಹೋಗಬೇಡಿ. ಹಾಗೇನೆ ಫ್ರೈ ಮಾಡ್ಕೊಳ್ಳಿ. ಈ ಥರ ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೋಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲಿ, ಇಲ್ಲ ಅಂದರೆ ಸಿಮ್ಮಲ್ಲಿ ಫ್ರೈ ಮಾ ಫ್ರೈ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೋಡ್ತಾ ಇರ್ಬೋದು, ನೀವೇ ನೋಡ್ತಾ ಇರ್ಬೋದು. ಈ ಥರ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಳಿ. ಇಲ್ಲಾಂದರೆ ಹೈ ಫ್ಲೇಮಲ್ಲಿ ಹುರ್ಕೋಕೋರೆ ಫುಲ್ ಸೀದೋಗ್ಬಿಡುತ್ತೆ. ಈ ಥರ ನೀಟಾಗಿ ಹುರ್ಕೊಂಡು ಈಗ ಅದನ್ನು ಒಂದು ಮಿಕ್ಸ್ಚರ್ಗೆ ಡೈರೆಕ್ಟು ಒಂದು ಮಿಕ್ಸ್ಚರ್ಗೆ ಹಾಕ್ಕೊಳ್ಳಿ. ಈಗ ನೀಟಾಗಿ ಅದಕ್ಕೆ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ. ಹಾಗೆಯೇ ಸ್ವಲ್ಪ ಕಾಯಿ, ಆಮೇಲೆ ಜೀರಿಗೆ, ಮೆಣಸು ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಬಿಸಿನೀರು ಹಾಕ್ಕೊಳ್ಳಿ. ಹಾಕ್ಕೊಳ್ಬೇಕಾದ್ರೆ ಅದನ್ನು ನೀಟಾಗಿ ಈ ಥರ ತರ್ತರಿಯಾಗಿ ರುಬ್ಕೋಬೇಕು. ಮುಕ್ಕಾಲು ಭಾಗ ರುಬ್ಕೋಬೇಕು. ಈ ರೀತಿ ನೀವು ನೋಡ್ತಾ ಇರ್ಬೋದು ಎಷ್ಟು ತರಿಯಾಗಿದೆ ಅಂತ. ಈ ರೀತಿ ತರಿಯಾಗಿ ರುಬ್ಕೊಂಡ್ಮೇಲೆ ಈಗ ಅದಕ್ಕೆ ಉಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ ಉಪ್ಪನ್ನ, ಯಾಕಂದರೆ ತುಂಬ ದಿನ ಇಟ್ಕೊಳ್ಳೋ ಕಾರಣ ಉಪ್ಪು ಹಾಕ್ಕೊಂಡ್ರೆ ತುಂಬ ದಿನ ಬ ಬಾಳಿಕೆ ಬರುತ್ತೆ ಅನ್ನೋದಕ್ಕೆ ನಾನಿಲ್ಲಿ ಸ್ವಲ್ಪ ಉಪ್ಪನ್ನ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿನೂ ಕೂಡ ಈಗ ಹಾಕ್ಕೊಂಡು ಈಗ ನೀಟಾಗಿ ನುಣ್ಣಗೆ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ ಬೇಕು ಅನ್ನೋರು. ಈ ಥರ ನೀರನ್ನ ಹಾಕ್ಕೊಂಡು ನೀಟಾಗಿ ಈ ಥರ ರುಬ್ಕೋಬೇಕು. ಈಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಈಗ ಒಂದು ನಾಲ್ಕು ರೌಂಡ್ ಅದಕ್ಕೂ ಕೂಡ ರುಬ್ಕೋಬೇಕು. ಈಗ ಎಲ್ಲ ರುಬ್ಬಿದಾದಮೇಲೆ ಈಗ ಅದನ್ನು ಒಂದು ಬಟ್ಲಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ.
ಯಾಕಂದರೆ ಈ ಎಷ್ಟು ಖಾರ ನಮಗೇನು ಅವಶ್ಯಕತೆ ಇಲ್ಲ, ಬೇಕು ಅಂದಾಗ ಆಗುತ್ತೆ. ಅಕಸ್ಮಾತ್ ಏನಾದರೂ ಸಾಂಬಾರು ಏನೂ ಇಲ್ಲ ಅಂದಾಗ ಮೊಸರಿಗೆ ಹಾಕ್ಕೊಂಡು ತಿಂದ್ರೂ, ಮೊಸರು ಹಾಕ್ಕೊಂಡು ರೈಸ್ ಹಾಕ್ಕೊಂಡು ಹಾಗೆ ಸ್ವಲ್ಪ ಸ ಖಾರ ಹಾಕ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಹಾಗೆಯೇ ತುಪ್ಪ ಹಾಕ್ಕೊಂಡು ತಿಂದ್ರೂ ತುಂಬ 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 ಚೆನ್ನಾಗಿರುತ್ತೆ. ಈಗ ಮಿಕ್ಕಿರೋ ಖಾರನ ನಾನು ನೀರು ಹಾಕಿ ಸಪ್ರೇಟ್ ಎತ್ತಿಟ್ಕೊತಾ ಇದ್ದೀನಿ. ಈಗ ಒಂದು ಬೋ ಬಾಣಲಿಗೆ ಬೋಸಿಗೆ ನೀರು ತಗೊಂಡು ಅದು ಚೆನ್ನಾಗಿ ಕುದಿ ಬಂದಮೇಲೆ ಅದಕ್ಕೆ ನಾನು ಈ ಸೊಪ್ಪೆಲ್ಲನೂ ನೀಟಾಗಿ ತುಂಬ್ಕೊತಾ ಇದ್ದೀನಿ. ಅದಕ್ಕೆ ಈ ರೀತಿ ನೀಟಾಗಿ ತುಂಬ್ಕೋಬೇಕು, ಯಾಕಂದರೆ ಕಹಿ ಅಂಶ ಇರುತ್ತೆ ಸ್ವಲ್ಪ ಗಣಕೆ ಸೊಪ್ಪಲ್ಲಿ. ಆ ಕಾರಣಕ್ಕೆ ಈ ಥರ ಒಂದೆರಡು ಕುದಿ ಕುದಿ ಬರಬೇಕು, ಜಾಸ್ತಿನೂ ಬೇಯಿಸ್ಕೊಕ್ಕೆ ಹೋಗ್ಬೇಡಿ, ಯಾಕಂದರೆ ಅಳ್ದೋಗ್ಬಿಡುತ್ತೆ ಸೊಪ್ಪು ಎಲ್ಲ, ಆಮೇಲೆ ಇದಾಗ್ಬಿಡುತ್ತೆ. ಆ ಕಾರಣಕ್ಕೆ ಒಂದೆರಡು ಕುದಿ ಕುದಿ ಬಂದರೆ ಸಾಕು. ಈ ರೀತಿ ನೀಟಾಗಿ ಒಂದೆರಡು ಕುದ್ ಕುದ್ ಬಂದ ಇಟ್ಕೆನೆ ಆಫ್ ಮಾಡಿಕೊಂಡು ಒಂದು ಸಪ್ರೇಟಾಗಿ ಒಂದು ಬಾಣಲಿನ ನೀರು ತಗೊಂಡಿದ್ದೀನಿ, ತಣ್ಣೀರನ್ನ. ಈಗ ಅದಕ್ಕೆ ಅದನ್ನು ಶಿಫ್ಟ್ ಮಾಡ್ಕೊತಾ ಇದ್ದೀನಿ ಅಲ್ಲಿರೋ ಸೊಪ್ಪೆಲ್ಲನೂ ಕೂಡ. ಯಾಕಂದರೆ ಕಹಿ ಇರೋದ್ರಿಂದ ನೀಟಾಗಿ ಒಂದು ಸ್ವಲ್ಪ ಕಹಿ ಅಂಶ ಬಿಟ್ಟಿರುತ್ತೆ, ಬಟ್ ಆದರೆ ಸೊಪ್ಪಲ್ಲಿ ಸ್ವಲ್ಪ ನೈಟ್ ಲೈಟಾಗಿರುತ್ತೆ ಅನ್ನೋ ಕಾರಣಕ್ಕೆ ಈಗ ತಣ್ಣೀರಿಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಜಾಡಿಸಿ ಇದು ಮಾಡ್ಕೋಬೇಕು. ನೀಟಲ್ಲಿ ಕೈಯಲ್ಲಿ ಈ ರೀತಿ ನೀಟಾಗಿ ಜಾಡಿಸ್ಕೋಬೇಕು. ಆ ರೀತಿ ನೀಟಾಗಿ ಹಾಕ್ಕೊಂಡು ಬಿಸಿ ನೀಟಾಗಿ ಅದನ್ನು ನೀಟಾಗಿ ಪ್ರೆಸ್ ಮಾಡಿ ನೀರನ್ನೆಲ್ಲ ನೀಟಾಗಿ ಆಚೆ ಹೋಗೋ ಥರ ಇದು ಮಾಡ್ಕೋಬೇಕು. ಈಗ ಅದಕ್ಕೆ ಒಂದು ತಟ್ಟೆ ತಗೊಂಡು ಈಗ ಅದಕ್ಕೆ ನೀಟಾಗಿ ಈ ಥರ ನೀಟಾಗಿ ಈ ಥರ ಪ್ರೆಸ್ ಮಾಡಿದ್ರೆ ನೀರೆಲ್ಲ ಆಚೆ ಬರುತ್ತೆ. ಈ ರೀತಿ ಆಮೇಲೆ ಬಿಡಿ ಬಿಡಿ ಮಾಡ್ಕೋಬೇಕು. ಇದು ರೀತಿ ನೀಟಾಗಿ ಮಾಡ್ಕೋಬೇಕು. ಇಲ್ಲಾಂದರೆ ಒಂದು ಎರಡರಿಂದ ಮೂರು ಸಲ ತೊಳ್ಕೊಬೇಕು. ನಾನು ಇಲ್ಲಿ ಎರಡು ಸಲ ತೊಳ್ಕೊತಾ ಇದ್ದೀನಿ, ಯಾಕಂದರೆ ಈಗ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ನೀರು ನೀರಂಶ ತುಂಬಿಕೊಂಡಿರುತ್ತೆ, ಸ ಜಾಸ್ತಿ ಏನು ಕಹಿ ಇರಲ್ಲ, ಲೈಟಾಗಿರುತ್ತೆ. ಆ ಕಾರಣಕ್ಕೆ ನಾನಿಲ್ಲಿ ಲೈಟಾಗಿ ನೀರು ತೊಳ್ಕೊತಾ ಇದ್ದೀನಿ. ಬಟ್ ಬೇಸಿಗೆಗಾಲ ಆದರೆ ಮೂರು ಸಲ ಇಲ್ಲ ನಾಲ್ಕು ಸಲ ತೊಳ್ಕೊಳ್ಳೇಬೇಕು, ಯಾಕಂದರೆ ಕಹಿ ಅಂಶ ಜಾಸ್ತಿ ಇರುತ್ತೆ ಆ ಟೈಮಲ್ಲಿ. ಯಾಕಂದರೆ ಒಣ ಭೂಮಿಲಿ ಬೆಳೆ ಬರೋದ್ರಿಂದ ಆಗ ಕಹಿ ಅಂಶ ಜಾಸ್ತಿ ತುಂಬಿಕೊಂಡಿರುತ್ತೆ. ಆ ಕಾರಣಕ್ಕೆ ಆಗ ಮೂರಿಂದ ನಾಲ್ಕು ಸಲ ಹಾಕೋಬೇಕಾಗುತ್ತೆ. ಈಗ ಇರುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ಥರ ಬಿಡಿ ಬಿಡಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಒಗ್ಗರಣೆ ಮಾಡಬೇಕಾದ್ರೂ ಕೂಡ ನಮ್ಗೆ ಬೇಕಾಗುತ್ತೆ. ಆ ಕಾರಣಕ್ಕೆ ಎಲ್ಲ ಮುದ್ದೆಗಟ್ದಂಗೆ ಇದ್ದರೆ ಅದು ಹಂಗೆ ಕಟ್ಕೊಬಿಟ್ಟಿರುತ್ತೆ, ನೀಟಾಗಿ ಇದು ಮಾಡೋಕ್ಕಾಗಲ್ಲ ಅಂತ ನಾನು ಈ ಥರ ಬಿಡಿ ಬಿಡಿ ಮಾಡಿಕೊಂಡು ನೀಟಾಗಿ ಎತ್ತಿಟ್ಕೊತಾ ಇದ್ದೀನಿ ಸಪ್ರೇಟಾಗಿ. ಗಣಕೆ ಸೊಪ್ಪು ತುಂಬ ಅಂದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಒಂದು ಸಲನಾದರೂ ಮಾಡ್ಕೊತೀನಿ ಅಂತ ಹೇಳ್ತೀನಿ, ತುಂಬ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ತುಂಬ ಇಷ್ಟ. ಈಗ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಸ್ವಲ್ಪ ಜೀರಿಗೆ ಎಲ್ಲನೂ ಕೂಡ ಈಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದೆರಡು ಮೆಣಸಿನ್ಕಾಯಿ ತಗೊಂಡಿದ್ನಲ್ಲ ಅದನ್ನೂ ಹಾಕ್ಕೊಂಡು, ಹಾಗೆಯೇ ಕರಿಬೇವು ಇತ್ತಲ್ಲ ಕರಿಬೇವನ್ನು ಕೂಡ ಈಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದು ಚಿಟಪಟ ಅಂದಮೇಲೆ ಈಗ ಮೆಣಸಿನ್ಕಾಯಿ ಹಾಕ್ಕೊಂಡು ಹಾಗೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಳ್ಳಿ. ಜಜ್ಜಿಟ್ಕೊಂಡು ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಬೇಡ, ಅದು ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಅಲ್ಲಿ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ ಅಂತ ಅಂದಾಗ ಅದಕ್ಕೆ ಸೊಪ್ಪನ್ನು ತೊಳೆದಿಟ್ಕೊಂಡಿರ್ತೀವಲ್ಲ ಆ ಸೊಪ್ಪನ್ನು ಕೂಡ ಬೇಯಿಸಿರೋದು ತೊಳೆದಿಟ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಈಗ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಫ್ರೈ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು.
ಅದಕ್ಕಂತೂ ಒಂದು ಘಮ ಬರುತ್ತೆ, ಆ ಗಮನಕ್ಕಂತೂ ಕಳ್ದು ಹೋಗ್ತೀವಿ. ನಾನಂತೂ ನನಗಂತೂ ಆಗಲೇ ಯಾಕೋ ತಿನ್ಕೊಬಿಡೋಣ ಸೊಪ್ಪನ್ನೇ ಅಂತ ಅನಿಸ್ತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದು ಅದೇ ರೀತಿ ಸ್ವಲ್ಪ ಅದಕ್ಕೆ ಹುಡಿ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಆಲ್ಮೋಸ್ಟು ಏನಾದ್ರು ಜಾಸ್ತಿ ಸೊಪ್ಪಿದ್ದಾಗ ಆ ಥರನೇ ಮಾಡೋದು. ಈ ಥರ ಫ್ರೈ ಮಾಡಿದಾಗ ಅದಕ್ಕೆ ಸ್ವಲ್ಪ ಹುಡಿ ಹಾಕ್ಬಿಟ್ಟು ಎತ್ಕೊತೀವಿ, ಸ್ವಲ್ಪ ಉಪ್ಪು ಹಾಕಿ ಹಾಗೇನೆ ಸ್ವಲ್ಪ ಹುಡಿ ಹಾಕ್ಬಿಟ್ಟು ಹಾಗೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ಬಟ್ ಇಲ್ಲಿ ಉಪ್ಸಾರು ಮಾಡಬೇಕು ಅನ್ನೋ ಕಾರಣಕ್ಕೆ ಸ್ವಲ್ಪ ಸೊಪ್ಪಿತ್ತು ಅಂತ ನಾನು ಇಲ್ಲಿ ಸಾಂಬಾರು ಮಾಡ್ಕೊಬಿಡೋಣ ಉಪ್ಸಾರ ಅಂತ ಮಾಡ್ಕೊತಾ ಇದ್ದೀನಿ. ಈಗ ಕಲಸಿ ಇಟ್ಕೊಂಡು ನಾನು ಸಪ್ರೇಟ್ ಇಟ್ಕೊಂಡಿದ್ದೆನಲ್ಲ ಉಪ್ಸಾರು ಖಾರದ ನೀರು, ಅದನ್ನು ಈಗ ಹಾಕ್ಕೊಂಡು ನಮಗೆ ಎಷ್ಟು ಅಳತೆ ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಜಾಸ್ತಿ ಹಾಕೋಕೆ ಹೋಗಬೇಡಿ, ಜಾಸ್ತಿ ಹಾಕಿದಾಗ ತೆಳು ಅನಿಸ್ಬಿಡುತ್ತೆ. ಈಗ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ಈಗಲೇ. ಹಾಗೆಯೇ ನಿಮಗೆ ಎಷ್ಟು ಬೇಕು, ಯಾಕಂದರೆ ಸ್ವಲ್ಪ ಗಟ್ಟಿ ಇದ್ರೇ ಉಪ್ಸಾರು ಸ್ವಲ್ಪ ಚೆನ್ನಾಗಿರುತ್ತೆ. ಆ ಕಾರಣಕ್ಕೆ ನಾನಿಲ್ಲಿ ಹಾಲನ್ನು ಹಾಕೋದ್ರಿಂದ ಸ್ವಲ್ಪ ಕಮ್ಮಿ ಮೀಡಿಯಮಾಗೆ ನೀರು ತಗೊಂಡಿದ್ದೀನಿ. ಒಂದು ಟೂ ಟೈಮ್ಸ್ ಆಗಬೇಕು ಆ ಥರ ತಗೊಂಡಿದ್ದೀನಿ. ಈಗ ನೀಟಾಗಿ ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ಈಗ ಹಾಲು ಹಾಕ್ಕೊಳ್ಳಿ ನೀವು. ಈ ಸಾಂಬಾರನ್ನ ಆಲ್ಮೋಸ್ಟ್ ಉಪ್ಸಾರನ್ನ ನಮ್ಮ ಮಂಡ್ಯ ಸೈಡ್ ಆಲ್ಮೋಸ್ಟ್ ಜಾಸ್ತಿ ಮಾಡೋದೇ ಇಲ್ಲ. ಇದೇನು ಮಾಡಿದ್ರು ರಾಮನಗರ ಸೈಡ್ ಅಷ್ಟೇ ಮಾಡೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ನಮ್ಮ ದೊಡ್ಡಮ್ಮವ್ರ ಮನೆಗೆ ಹೋಗ್ತಿದ್ದೆ, ಆಗ ನನಗೆ ನಮ್ಮ ದೊಡ್ಡಮ್ಮ ಮಾಡಿಕೊಡೋರು, ಹಾಗೆ ನಮ್ಮ ಅಕ್ಕವ್ರು ಕೂಡ ಮಾಡಿಕೊಡೋರು. ನಾನು ಹೋದಾಗೆಲ್ಲ ಕೇಳಿ ಕೇಳಿ ಮಾಡಿಸ್ಕೊತಿದ್ದೆ. ನನಗಂತೂ ತುಂಬಾ ಇಷ್ಟ. ಅಕಸ್ಮಾತ್ ನಂಗೆ ಏನಾರು ಅಲ್ಲಿಗೆ ಹೋದಾಗ ನೀರು ವ್ಯತ್ಯಾಸಕ್ಕೆ ಕೆಮ್ಮು ಜ್ವರ ಏನಾರು ಬಂತು ಅಂದರೆ ನಮ್ಮ ದೊಡ್ಡಮ್ಮ ಫಸ್ಟ್ ಮಾಡ್ಕೊಡ್ತಿದ್ದಿದ್ದೆ ನನಗೆ ಗಣಕೆ ಸೊಪ್ಪು ಉಪ್ಸಾರು. ತಿನ್ನು, ಸ್ವಲ್ಪ ಗಂಟಲೆಲ್ಲ ಸ್ವಲ್ಪ ರಿಲೀಫ್ ಆಗುತ್ತೆ, ಇದಾಗುತ್ತೆ, ಸ್ವಲ್ಪ ಕೆಮ್ಮು ಕೂಡ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಮಾಡಿಕೊಡೋರು. ಈಗ ನಾನೇ ಕಲ್ತ್ಕೊಂಡಿರೋದ್ರಿಂದ ನಾನೇ ಮಾಡ್ಕೊತೀನಿ. ಈ ಥರ ಜಾಸ್ತಿ ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಥರ ಉಪ್ಪು ಬಂದಮೇಲೆ ಹಾಲು ಹಾಕೊಂಡ್ಮೇಲೆ ಇಷ್ಟು ಉಪ್ಪು ಬಂದಮೇಲೆ ಫ್ಲೇಮ್ನ ಆಫ್ ಮಾಡ್ಕೋಬೇಕು. ಚಳಿಗಾಲದಲ್ಲಂತೂ ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ತಿಂತಾರಂತೂ ಇನ್ನೂ ಎರಡು ತುತ್ತು ಎಕ್ಸ್ಟ್ರಾ ಹೋಗುತ್ತೆ. ಅಷ್ಟು ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸಲನಾದರೂ ಟ್ರೈ ಮಾಡಿ. ಈಗಂತೂ ಆಲ್ಮೋಸ್ಟ್ ನಮ್ಮ ಅಮ್ಮ ಮನೆಯಲ್ಲೂ ಕೂಡ ತುಂಬ ಜಾಸ್ತಿ ಟೈಮ್ಸ್ ಮಾಡ್ಕೊತಾನೆ ಇರ್ತೀವಿ. ನಮಗಂತೂ ಈಗ ನಮ್ಮ ಅತ್ತಿಗೆ ಬಂದಿರೋದಕ್ಕೆ ನಮ್ಮ ಅತ್ತಿಗೆಗೂ ಕೂಡ ಇಷ್ಟ, ಅವರು ಕೂಡ ಅವಾಗವಾಗ ಮಾಡ್ಕೊತಾನೆ ಇರ್ತಾರೆ. ನಮ್ಮ ಅಣ್ಣನೂ ಕೂಡ ಹಾಲು ಏನೂ ಕುಡಿಯಲ್ಲ ಅವರು, ಅದರಿಂದಾಗಿ ನಮಗೆ ಹಾಲು ಬಿಟ್ಟು ಉಪ್ಸಾರು ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಮಾಡ್ಕೊತಾ ಇರ್ತೀವಿ. ಆ ಕಾರಣಕ್ಕೆ ನಮ್ಮ ಅಣ್ಣನೂ ಕೂಡ ಅಷ್ಟೇ, ಅವನು ಹಾಲು ಏನೂ ಕುಡಿಯೋದಿಲ್ಲ. ಬಟ್ ಆದರೆ ಈ ಥರ ಉಪ್ಸಾರು ಮಾಡಿದ್ರೆ ಮಾತ್ರ ಅವನು ಕೂಡ ಊಟ ಮಾಡ್ತಾನೆ. ಈಗ ನನ್ನ ಮಗಳು ಕೂಡ ಹಾಲು ಕುಡಿತಿರ್ಲಿಲ್ಲ, ಬಟ್ ಈಗ ಕುಡಿತಾಳೆ, ಬಟ್ ಆಗ ಕುಡಿತಿರ್ಲಿಲ್ಲ. ಈ ಥರ ಹಾಲು ಬಿಟ್ಟು ಉಪ್ಸಾರು ಮಾಡಿ ತಿನ್ಸಿದ್ರೆ ತಿನ್ಕೊಬಿಡೋಳು. ಆ ಕಾರಣಕ್ಕೆ ಈ ರೀತಿನಾದರೂ ಹೋಗುತ್ತಲ್ಲ ಅನ್ನೋದು ಒಂದು ಕೂಡ ಇದಿರುತ್ತೆ. ಯಾರಾದ್ರೂ ಮಕ್ಳುಗಳು ಹಾಲು ಕುಡಿಯಲ್ಲ ಅಂತಂದರೆ ಈ ರೀತಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ ಒಂದು ಸಲ ಆ ಥರ ಬರೀ ಉಪ್ಸಾರಲ್ಲೇ ತಿಂದು ನೋಡಿ, ಅಕಸ್ಮಾತ್ ಖಾರ ಕಮ್ಮಿ ಅಂತ ಅನ್ಸಿದ್ರೆ ಸ್ವಲ್ಪ ಉಪ್ಸಾರು ಖಾರನ ಆವಾಗ ಆ್ಯಡ್ ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ಇನ್ನೂ ಖಾರ ಬೇಕಿತ್ತು ಅಂದ್ಬಿಟ್ಟು ನಾನು ಆ್ಯಡ್ ಮಾಡ್ಕೊಂಡೆ. ಯಾಕಂದ್ರೆ ನಮ್ಮ ಮನೇಲಿ ನಾವು ಯಾರೂ ಖಾರ ತಿನ್ನಲ್ಲ, ನನ್ನ ಮಗಳಿಗೂ ತಿನ್ನಿಸ್ಬೇಕಾಗಿರೋ ಕಾರಣ ಸ್ವಲ್ಪ ಲೈಟಾಗೆ ಹಾಕಿರ್ತೀನಿ ನಾನು. ಆ ಕಾರಣಕ್ಕೆ ನಿಮ್ಮ ಮನೇಲಿ ಎಷ್ಟು ಖಾರ ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲನಾದರೂ ಟ್ರೈ ಮಾಡಿ, ನನಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇಷ್ಟೊತ್ತು ನನ್ನ ವೀಡಿಯೋನ ತಾಳ್ಮೆಯಿಂದ ನೋಡೋದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much. Okay, bye.